ಎಷ್ಟು ಸರ್ ಇದು?
ಸರ್, ಇಪ್ಪತ್ತು ಕೋಟಿಗೆ ಆಫರ್ ಬಂದಿದ್ದು, ಇಪ್ಪತ್ತು ಕೋಟಿ ನಾಯಿ ಅಂತಾನೆ ಆಗ್ಬಿಟ್ಟಿದೆ.
ಜಗ್ಗು ಮಾಸ್ಟರ್.
ನಿಮ್ಮ ಡಾಗ್ ಗೆಸ್ಟಾಗಿ ಬರಬೇಕಂದ್ರೆ ಎಷ್ಟು ರೆಮ್ಯುನರೇಷನ್ನು?
ಸರ್, ಇವ್ರಿಗೆ ದೋಸ್ತಿಲಿ ಫ್ರೀ ಆಗಿ ಬಂದಿದೆ ಸರ್, ಒಂದು ಪೆಟ್ರೋಲ್ ಚಾರ್ಜು ತಗೊಂಡಿಲ್ಲ.
ನನ್ನ ಹತ್ರ ಏನು ದುಡ್ಡು, ನಾನು ಹೇಳಿದ್ದೀನಿ ಸರ್, ನಿಮ್ಗೆ ಸ್ಟ್ರೋಕ್ ಆಗಿದೆ, ಪ್ರಾಬ್ಲಮ್ ಇದೆ.
ಅದೇ ತರ ನನಗೆ ಮನ್ಸಾರೆ ಯಾರ ಕರೀಲಿ ಸರ್, ಎಲ್ಲ ಕಡೆ ಫ್ರೀ ಆಗೇ ಹೋಗ್ತೀನಿ. ಅವ್ರಿಗೆ ಒಂದ್ ರೂಪಾಯಿನೂ ನಾನು ಕೇಳೋದಿಲ್ಲ. ಅಂದ್ರೆ ಈ ಹಿಂದಿಯವರು ನಾರ್ತಿಯವರೆಲ್ಲ ಗಾಂಚಲಿಯಾಗಿ ಕಾಲ್ ಮಾಡ್ತಾರೆ, ಅವ್ರಿಗೆ ಎರಡೂವರೆ ಲಕ್ಷ ಚಾರ್ಜ್ ಮಾಡ್ತೀನಿ ಸರ್.
ಒಳ್ಳೆ ಒಳ್ಳೆ.
ಈ ರವಿ ಸರ್ ಸಿನಿಮಾ ಎಲ್ಲ ಮಾಡಿದ್ರಲ್ಲ, ಅದರೊಳಗಡೆ ಎಲ್ಲ ಏನು ದುಡ್ಡು ದುಡ್ಡು ತೊಗೊಂಡಿಲ್ವಾ?
ಅಲ್ಲಿ ಸರ್ ನಾನು ಐದ್ ಪಿಕ್ಚರ್ ಮಾಡಿದೆ ಸರ್. ಅಲ್ಲಿ ನನಗೆ ಅಮೌಂಟ್ ಬರೋದನ್ನ, ಎಷ್ಟು ಅಮೌಂಟ್ ಬರುತ್ತೆ ಸಾಯಂಕಾಲ ಆಗ್ತಿದಂಗೆ ಕೊಡ್ತಿದ್ದಂಗೆನೆ ಅಲ್ಲಿ ವರ್ಕರ್ಸ್ ಇರ್ತಾರಲ್ಲ ಸರ್, ಅಷ್ಟು ಜನಕ್ಕೂ ಹಂಚ್ಬಿಟ್ಟು ಬರ್ತಾ ಇದ್ದೆ. ದಿನ ಇಪ್ಪತ್ತೈದು ಕೆಜಿ ರಾ ಚಿಕನ್ ತಗೊಂಡೋಗಿ ಎಲ್ಲಾರ್ಗೂ ನಾನ್ ವೆಜ್ ಹಾಕಿ ಅಂತ. ಏನಕ್ಕೆ ಕಾರಣ ಅಂದ್ರೆ ನನಗೆ ಮೂರೊತ್ತು ನಾನ್ ವೆಜ್ ಇರ್ಬೇಕು. ಈಗ ನಾನು ಹೊಸಬ, ನಾನು ಮೂರೊತ್ತು ನಾನ್ ವೆಜ್ ಕೇಳಿದ್ರೆ ಅವರು ಈಗ ಗಾಂಚಲಿ ಅನ್ಕೊಂತಾರೆ ಅಂತ ನಾನೇ ಇಪ್ಪತ್ತೈದು ಕೆಜಿ ಚಿಕನ್ ತಗೊಂಡೋಗಿ ಅಡ್ಗೆಯವ್ರಿಗೆ ಕೊಟ್ಬಿಟ್ಟು ಎಲ್ಲಾರ್ಗೂ ಬಡಿಸ್ತಿದ್ದೆ. ಇಲ್ಲಿಂದ ಮೂಡ್ಬಿದ್ರೆ ಶೂಟಿಂಗ್ ಅಂದ್ರು ನನ್ ಕಾರಲ್ಲಿ ನನ್ ಬಟ್ಟೆ ಎಲ್ಲ ಹೋದ್ರು ನಂಗೆ ವ್ಯಾಲ್ಯೂ ಸಿಗ್ಲಿಲ್ಲ. ಯಾಕಂದ್ರೆ ನಾನು ದೊಡ್ಡವ್ರ ಮಕ್ಕಳಾಗಿ ಹುಟ್ಟಿರ್ಲಿಲ್ಲ, ಅದರಿಂದ ಅವ್ರು ಬೆಳೆಸ್ಲಿಲ್ಲ ನಮ್ನ. ಈಗ ನನ್ ಮಗನ್ನ ಈಗ ತೆಲುಗು ಆಫರ್ ಬಂದಿದೆ, ಅವನ್ನ ದೊಡ್ಡ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಹೀರೋ ಮಾಡ್ಬೇಕಂತ ಅನ್ಕೊಂಡಿದೀನಿ. ಅಂದ್ರೆ ಅವನಿಗೆ ನಾನೇ ಬ್ಯಾಕ್ ಸಪೋರ್ಟ್. ಅಂದ್ರೆ ನಮ್ ತಂದೆ ಅಸಿಸ್ಟೆಂಟ್ ಡೈರೆಕ್ಟರ್, ಅವ್ರು ಬಂದು ನನ್ನ ಬೆಳೆಸ್ತಿರ್ಲಿಲ್ಲ. ಯಾಕಂದ್ರೆ ಅವರು ಮುನ್ಸಿಪಾಲ್ಟಿ ಕಸ ಗುಡ್ಸ ಕೆಲಸ ಮಾಡು, ಈ ಕೆಲಸ ಮಾಡಬೇಡ ಅಂತ ಮೂವಿದಕ್ ಬೈಯೋರು. ಅವ್ರಿಗೆ ಗೊತ್ತಿಲ್ದಂಗೆ ನಾನು ಶೂಟಿಂಗ್ ಹೋಗ್ತಾ ಇದ್ದೆ, ಸುಮ್ನೆ ಟ್ರಿಪ್ ಅದು ಇದು ಅಂತ.
ನಿಮ್ಮ ತಂದೆ ನಿಮ್ಮ ತಂದೆ ಹೆಸರೇನು?
ಏನ್ ಸರ್?
ನಿಮ್ಮ ತಂದೆ ಹೆಸರು?
Sir doctor K Shivaram ಅಂತ, ಇವತ್ತು ಕೆ ಆರ್ ಎಸ್ ಪಕ್ಷದಲ್ಲಿ ಎಂ ಎಲ್ ಎ ಕ್ಯಾಂಡಿಡೇಟ್. ಅದಕ್ಕಿಂತ ಮುಂಚೆ ವೆಟರ್ನರಿ ಡಾಕ್ಟರ್ ಆಗಿ ರಿಟೈರ್ಡ್ ಆದ್ರು. ಆ ಅವ್ರಿಗೇನಂದ್ರೆ ಅವ್ರ ಮಗ ಓದ್ಬೇಕು ಆತರ, ಅಂದ್ರೆ ಈ ಫಿಲಿಂ ಲ್ಯಾಂಡ್, ಫ್ಯಾಷನ್ ಶೋ ಇವೆಲ್ಲ ಅವ್ರಿಗೆ ಇಷ್ಟ ಇಲ್ಲ. ನನ್ಗೂ ಅರ್ಥ ಮಾಡ್ಕೊಂಡು, ಯಾಕಂದ್ರೆ ನಾನು ಡಾಗ್ ಫೀಲ್ಡ್ ಅಲ್ಲಿ ಅವಾಗ್ಲೇನೆ ತುಂಬಾ ಹೆಸರು ಬಂದ್ಬಿಟ್ಟಿತ್ತು. ಅಂದ್ರೆ ಇವತ್ತು ಐದು ಸಾವಿರ ಚಾನಲ್ ಅಲ್ಲಿ ನಂದು ಇಂಟರ್ವ್ಯೂ ಬಂದಿದೆ ಸರ್, ವರ್ಲ್ಡ್ ವೈಡ್. ನೀವು U S A, U K ಯಾವ ಚಾನಲ್ ಹೇಳಿ ಅಲ್ಲಿ ನಂದು ಇಂಟರ್ವ್ಯೂ ತೋರಿಸ್ತೀನಿ. ಅಂದ್ರೆ ಆತರ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಅಂತಾನೆ ವರ್ಲ್ಡ್ ಗೆ ಫೇಮಸ್ ಆಗಿದೆ. ಆಮೇಲೆ ದೊಡ್ಡ ದೊಡ್ಡ ಲಂಡನ್ ಇಂದ ಪೇಜ್ ಒನ್ ಮ್ಯಾಗಝಿನ್ ಇಂದ ಹೈ ಫ್ಯಾಷನ್ ಡಾಗ್ ಬ್ರೀಡರ್ ಅಂತ ಅವಾರ್ಡ್ ಬಂದಿದೆ, ಹೆಮ್ಮೆಯ ಕನ್ನಡಿಗ ಬಂದಿದೆ, ಪುನೀತ್ ರಾಜ್ಕುಮಾರ್ ಅವಾರ್ಡ್ ಬಂದಿದೆ. ಅಂದ್ರೆ ನಾನು ಕನ್ನಡ ಬಿಟ್ಟು ಯಾವ ಭಾಷೆನೂ ಬರಲ್ಲ ಸರ್. ಅಂದ್ರೆ ಹಿಂದಿ ಮಾತ್ರ ಬರುತ್ತೆ, ಸ್ವಲ್ಪ ಬಟ್ಲರ್, ಇಂಗ್ಲಿಷ್ ಒಂಚೂರು ಬರೋದಿಲ್ಲ. ಇಂಗ್ಲಿಷ್ ನಾನು ಎಲ್ಲೂ ಮಾತಾಡೇ ಇಲ್ಲ. ಯು ಎಸ್ ಎ ಇಂದ ಬಂದು ಇಂಟರ್ವ್ಯೂ ಮಾಡಿದ್ರು, ಕನ್ನಡದಲ್ಲಿ ಇಂಗ್ಲಿಷ್ ಬರ್ಕೊಂಡು ಹೇಳಿದೀನಿ ಸರ್. Thank you sir.